ಅಲ್ಲ ಏನಿಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಲೇ, ಹಿಂಗ್ಯಾಕ್ ಕುಂತಿರ ಒಲೆ ಇಬ್ರು? ಕೆಲಸ ಅಂತಂದಿ ಕೆಲ್ಸಕ್ಕೆ ಹಚ್ಕೊಟ್ಟೆ, ಮದ್ವಿ ಅಂತಂದ್ರಿ ಮದ್ವಿನ ಫಿಕ್ಸ್ ಮಾಡ್ದೆ. ಇನ್ನೊಂದ್ ತಿಂಗಳು ಹೋದ್ರ ಮದ್ವಿ ಆಗ್ತದ. ಮತ್ತೆ ಯಾಕೆ ಮಾರಿ ಗಂಟೆ ಹಾಕೊಂಡ್ ಕೂತಿರ ಒಲೆ?
ಮುಂದಿನ ತಿಂಗಳ ಮದುವೆ ಅಣ್ಣ ನಮ್ದು. ನಾವು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೋಬೇಕನ್ನತ್ತೀವಿ.
ಅಷ್ಟೇ ಯಾಕೆ ತಲೆ ಕೆಡ್ಸ್ಕೊಳಕತ್ತಿ? ಮಾಡಿಸ್ಕೊಳಕತ್ತಿ ತಗೋ.
ಅಣ್ಣ, ನಾವು ಮಾಡ್ಕೋತೀವಿ, ಆದ್ರೆ ಇಲ್ಲಿ ಲೋಕಲ್ ಮಾಡ್ಕೊಳ್ಳಲ್ಲ ನಾವು. ಏನಿದ್ರು ಫಾರಿನ್, ಅಮೇರಿಕಾ, ಲಂಡನ್, ಥೈಲ್ಯಾಂಡ್ ಅಂತಲ್ಲಿ ಮಾಡ್ಕೋತೀವಿ ಅಣ್ಣ ನಾವು.
ಇದು ನಮ್ಮ ಆಲಮಟ್ಟಿ, ಇಲ್ಲೆತಿಯ ಫಿಲ್ಮ್ ಸಿಟಿ.
ಬಿಡು, ಟೆನ್ಷನ್ ಕ್ಲಿಯರ್. ನೀ ಏನ್ ಹೇಳಿದಲ್ಲ, ಮಲೇಷಿಯಾ, ಜಪಾನ್ ಅವೆಲ್ಲಾ ಜಾಗಗಳು ಒಂದೇ ಕಡೆ ಅದಾವ.
ಎಲ್ಲಿ ಅಣ್ಣ?
ಎಲ್ಲಿ ಅಣ್ಣ?
ABHI FILM CITY, ಆಲಮಟ್ಟಿ.
ಅಣ್ಣ ನಡಿ ಅಣ್ಣ, ಹೋಗುನು.
ನಡಿ ಅಣ್ಣ.
ಏನ್ ಅರ್ಜೆಂಟ್ ನಡಿ. ಇದ ನೋಡ, ABHI FILM CITY pre wedding sets and shoots. ಲೇ, ಬರುದು ಬಂದಿರಿ, ಇದೇನ್ಲೇ ನೈಟ್ ಪ್ಯಾಂಟ್ ಮ್ಯಾಗ ಒಬ್ಬ ಚಡ್ಡಿ ಮ್ಯಾಗ ಹೋಗ್ ಕಷ್ಟ ಮಾಡ್ಕೊಂಡ್ ಬರ್ಬೇಕಿಲ್ಲ?
ಅಣ್ಣ, ನಮ್ಮ ಹತ್ರ ಕಾಸ್ಟ್ಯೂಮೇ ಇಲ್ಲ, ಏನ್ ಮಾಡುದು?
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿ? ನಮ್ಮ ABHI FILM CITY ಅವರು ಲೇಡೀಸ್ ಅಂಡ್ ಬಾಯ್ಸ್ ಗಳಿಗೆ ಕಾಸ್ಟ್ಯೂಮ್ಗಳು ಅವರೇ ಕೊಡ್ತಾರ. ಲೇ, ಹೇಳೋ ಪುರ್ಸತ್ತೆಲ್ಲ ಹೋಗಿ ಕಾಸ್ಟ್ಯೂಮ್ ಇಸ್ಕೊಂಡ ಬಂದ್ರನ?
ಅಣ್ಣ, ನಾವ್ ಹಂಗ ಅಣ್ಣ.
ಹಂಗ ಹಂಗ ಎಲ್ಲ ಓಕೆ. ಜೋಡಿ ಇದ್ರ ಮಸ್ತ್ ಆತಿತ್ ನೋಡ್ಲೆ.
ಅದ್ ಯಾಕೆ ಟೆನ್ಷನ್ ತಗೋತಿ ಅಣ್ಣ ನೀ? ಅದು ರೆಡಿನೇ.
ಅದನ್ನು ರೆಡಿ. ಏನ್ ಅರ್ಜೆಂಟ್ ಆಗಿದ್ರಲೆ, ಮತ್ತೆ ಯಾಕೆ ತಡ ಮಾಡ್ತೀರಿ? ನಡ್ರಿ ಹೋಗುಂ ಫಿಲ್ಮ್ ಸಿಟಿಯಾಗ.
ನಡಿ.
ಇದು ನಮ್ಮ ಆಲಮಟ್ಟಿ, ಇಲ್ಲೆತಿಯ ಫಿಲ್ಮ್ ಸಿಟಿ. ಕಪಲ್ಸ್ ಎಲ್ಲ ಬರ್ತಾರೆ, ಫೋಟೋ ತಕ್ಕೊಂಡ್ ಹೋಯ್ತಾರೆ. ಹೊಸ ರಶ್ಕ ಬಿಟ್ಟಾರ ಸರ್, ಲೊಕೇಶನ್ ಐತಿ ಭಾರಿ ಸೂಪರ್. ಒಮ್ಮೆಗೆ ಬನ್ನಿ, ಒಮ್ಮೆಗೆ ಬನ್ನಿ, ಅಪ್ಪು ಅಣ್ಣನ ಕನಸು ಇದನ್ನು. ಒಮ್ಮೆಗೆ ಬನ್ನಿ, ಒಮ್ಮೆಗೆ ಬನ್ನಿ, ಒಮ್ಮೆಗೆ ಬನ್ನಿ, ಅಪ್ಪು ಅಣ್ಣನ ಕನಸು ಇದನ್ನು. ಒಮ್ಮೆಗೆ ಬನ್ನಿ.
ಏ ಅಣ್ಣ, ಇಲ್ಲೇನ್ ಮಾಡಾವತ್ತಿ?
ನೀ ಏನಪ್ಪ ಜೋಡಿ ಕರ್ಕೊಂಡ್ ಬಂದಿರಿ, ಫೋಟೋ ತಗೊಳಕತ್ತೀರಿ, ಮತ್ ನಾವಿಲ್ಲಿ ಕೂತೇನೆ ಗಂಟೆ ಹೊಡಿ ಮನ.
ಏ ಅಣ್ಣ, ಎಲ್ಲ ತಕ್ಕೊಂಡಿನ ಅಣ್ಣ. ಸಿಂಗಾಪುರ, ಮಲೇಷಿಯಾ, ಥೈಲ್ಯಾಂಡ್ ಎಲ್ಲಿ ಅದಾವ ಎಲ್ಲ?
ಓ, ಏನ್ ಅರ್ಜೆಂಟ್ನಾಗ ಹುಟ್ಟಿ ಮರ ನೀನು? ಸಿಂಗಾಪುರ್ ಬೇಕಿಲ್ಲ ನಿನಗ? ನೋಡಲ್ಲಿ. ವೈಟ್ ಹೌಸ್ ಬೇಕಾ? ಇಲ್ಲಿ ನೋಡು.
ವಾ.
ರೆಡ್ ಚರ್ಚ್ ಬೇಕಾ? ಅಲ್ಲಿ ನೋಡು.
ಹಾ, ಸರಿ ಸರಿ, ನೀ ಸಾಕು.
ಇದು ನಮ್ಮ ಆಲಮಟ್ಟಿ, ಇಲ್ಲೆತಿಯ ABHI FILM CITY. Couples ಎಲ್ಲ ಬರ್ತಾರೆ, ಫೋಟೋ ತಕ್ಕೊಂಡ್ ಹೋಯ್ತಾರೆ. ಹೊಸ ರಶ್ಕ ಬಿಟ್ಟಾರ ಸರ್, ಲೊಕೇಶನ್ ಐತಿ ಭಾರಿ ಸೂಪರ್. ಒಮ್ಮೆಗೆ ಬನ್ನಿ, ಒಮ್ಮೆಗೆ ಬನ್ನಿ, ಅಪ್ಪು ಅಣ್ಣನ ಕನಸು ಇದನ್ನು. ಒಮ್ಮೆಗೆ ಬನ್ನಿ, ಒಮ್ಮೆಗೆ ಬನ್ನಿ, ಒಮ್ಮೆಗೆ ಬನ್ನಿ, ಅಪ್ಪು ಅಣ್ಣನ ಕನಸು ಇದನ್ನು. ಒಮ್ಮೆಗೆ ಬನ್ನಿ, ಅಪ್ಪು ಅಣ್ಣನ ಕನಸು ಇದನ್ನು. ಇದು ನಮ್ಮ ಆಲಮಟ್ಟಿ, ಇದು ನಮ್ಮ ಆಲಮಟ್ಟಿ, ಇಲ್ಲತಿಯ ABHI FILM CITY. Couples ಎಲ್ಲ ಬರ್ತಾರೆ, ಫೋಟೋ ತಕ್ಕೊಂಡು ಹೋಯ್ತಾರೆ. ಹೊಸ ವರ್ಷ ಬಿಟ್ಟಾರ ಸರ್, ಲೊಕೇಶನ್ ಐತಿ ಭಾರಿ ಸೂಪರ್. ಇದು ನಮ್ಮ ಆಲಮಟ್ಟಿ, ಇಲ್ಲತಿಯ ABHI FILM CITY. Couples ಎಲ್ಲ ಬರ್ತಾರೆ, ಫೋಟೋ ತಕ್ಕೊಂಡು ಹೋಯ್ತಾರೆ. ಹೊಸ ವರ್ಷ ಬಿಟ್ಟಾರ ಸರ್, ಲೊಕೇಶನ್ ಐತಿ ಭಾರಿ ಸೂಪರ್. ಒಮ್ಮೆಗೆ ಬನ್ನಿ, ಒಮ್ಮೆಗೆ ಬನ್ನಿ.
ಮೊದಲ ಬಾರಿಗೆ ಆಲ್ಮಟ್ಟಿ ಒಳಗ ABHI FILM CITY sets and shoot full ready. ನಮ್ಮ ಆಲಮಟ್ಟಿ ಅಂದ್ರ ಡೈರೆಕ್ಟ್ ಲೊಕೇಶನ್ ಹೇಳ್ಬೇಕಂದ್ರ ನಿಡಗುಂದಿಯಿಂದ ಆಲ್ಮಟ್ಟಿ ಪಂಪ್ ಕಡೆ ಹೋಗುವ ರಸ್ತೆ ಒಳಗ ಎಡಬದಿಗೆ ನಮ್ಮ ABHI FILM CITY ಐತ್ರಿ. ಹೊಸ ವರ್ಷದ ಸ್ಪೆಷಲ್ ಬಂಪರ್ ಆಫರ್ ಕೊಡ್ಲಿಕ್ಕತ್ತಾರ, ಫುಲ್ 50% ಡಿಸ್ಕೌಂಟ್ ಒಳಗ್ರಿ. ನಿಮಗ ಕಡಿಮೆ ಬಜೆಟ್ ಒಳಗ ವೆಡ್ಡಿಂಗ್ ಸೆಟ್ಸ್ ಬೇಕಾ? ಅದ್ರಾಗ ಫಿಲ್ಮಿ ಸ್ಟೈಲ್ ಲುಕ್ ಇರ್ಬೇಕಾ? ಹಾಗಾದ್ರೆ ಇನ್ಯಾಕೆ ಯೋಚನೆ ಮಾಡಕತ್ತೀರಿ? ಕೆಳಗ್ ಕೊಟ್ಟಿರುವಂತ ನಂಬರ್ಗ ನೇರವಾಗಿ ಕರೆ ಮಾಡ್ರಿ. ನಮ್ಮ ಐಡಿ ಫಾಲೋ ಮಾಡ್ಕೊಂಡು ಬಂದವರಿಗೆ ಮಾತ ಇನ್ನ ಡಿಸ್ಕೌಂಟ್ ಐತ್ರಿ. ಇವತ್ತ ಬರ್ರಿ, ನೋಡ್ರಿ, ಮಾತಾಡ್ರಿ, ಸೆಟ್ ಬುಕ್ ಮಾಡ್ರಿ. ABHI FILM CITY, Almatti.